Sir cinema cinema
Super super.
Bro cinema ಹೇಗಿತ್ತು?
ಸಕ್ಕತ್ತಾಗಿದೆ ಮೂವಿ ಮಾತ್ರ.
ಓಕೆ, ಆಕ್ಷನ್ ಎಲ್ಲ ಹೇಗಿತ್ತು? ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಹೇಗಿತ್ತು?
ಆಕ್ಷನ್ ಸೀಕ್ವೆನ್ಸ್ ಸಖತ್ತಾಗೈತೆ, ನೋಡಿ ಒಂದ್ಸಲಿ.
ಹೀರೋಯಿನ್ ಮಾತ್ರ ಮಸ್ತ್ ಆಗಿದ್ದಾರೆ.
ಫಿಲಮ್ ಅಂತೂ ಚೆನ್ನಾಗಿ
ಚೆನ್ನಾಗಿದೆ, ನೀವು ನೋಡಿ ಒಂದ್ಸರಿ.
Super super super.
ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ.
ಸೂಪರ್ ಆಗಿದೆ ಅಣ್ಣ.
ಏನು ಇಷ್ಟ ಆಯ್ತು ನಿಮಗೆ?
ಹೀರೋಯಿಸಮ್ ಸ್ಟಾರ್ಟ್ ಆಯ್ತು.
ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ ಸರ್, ಹಿಂದೂ ಧರ್ಮದ್ದು ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಆಕ್ಷನ್ ಸೀಕ್ವೆನ್ಸ್ ಚೆನ್ನಾಗಿದೆ, ಫ್ಯಾಂಟಾಸ್ಟಿಕ್ ಆಗಿ ಬಂದಾಗಿದೆ. ಪಾರ್ಟ್ ಟೂಗೋಸ್ಕರ ವೈಟಿಂಗ್, ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ನೋಡ್ಬೋದು, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ. ಹಾಂ, ಚೆನ್ನಾಗೈತೆ ಫಿಲಮು, ಸೂಪರ್ ಆಗೈತೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ನೋಡ್ಬೋದು, ಚೆನ್ನಾಗಿದೆ.
ಒಳ್ಳೆ ಫಿಲಿಮು, ಎಲ್ಲ ನೋಡ್ಬೋದು. ಎಲ್ಲ ಆ ಕಾಲದ ಪಿಕ್ಚರ್ ಅದು. ಹಿಂದೂ ಧರ್ಮಕ್ಕೆ ಏನೇನು ಮಾಡಿದಂತ ಎಲ್ಲ ತೋರಿಸಿದಾರೆ ಅಲ್ಲೇ, ಎಲ್ಲ ನೋಡ್ಬೋದು. Hundred days picture.
ಚೆನ್ನಾಗಿದೆ ಪಿಕ್ಚರ್.
ಚೆನ್ನಾಗಿತ್ತು.
ಹಾಂ, ಚೆನ್ನಾಗೈತೆ. ಮ್ಯೂಸಿಕ್ ಮಾತ್ರ
ಸೂಪರ್ ಚೆನ್ನಾಗಿದೆ.
ಪವನ್ ಪವನ್ ಕಲ್ಯಾಣ್ ಆಕ್ಷನ್ ಎಲ್ಲ
Super excellent.
Super hit film, super. Power star.
Cinema ಹೇಗೆ?
Super ಆಗೈತೆ.
ಪವನ್ ಕಲ್ಯಾಣ್ ಆಕ್ಷನ್ ಎಲ್ಲ ಹೇಗೆ?
ಸೂಪರ್. ಪವನ್ ಕಲ್ಯಾಣ್ ಚೆನ್ನಾಗಿ
ಚೆನ್ನಾಗಿದೆ, ಸೂಪರ್ ಆಗಿದೆ.
Super super.
Super ಆಗೈತೆ ಅಣ್ಣ, ಸೂಪರ್.
ಚೆನ್ನಾಗಿದೆ ಬ್ರದರ್.
ಏನು ಇಷ್ಟ ಆಯ್ತು ನಿಮಗೆ? ಏನು ಇಷ್ಟ ಆಯ್ತು?
ಏನು
ಸಿನಿಮಾ ಏನು ಇಷ್ಟ ಆಯ್ತು?
ಏನು ಇಷ್ಟ ಆಯ್ತು ಅಂದ್ರೆ ಪವನ್ ಕಲ್ಯಾಣ್ ಆಕ್ಟಿಂಗ್ ಇಷ್ಟ ಆಯ್ತು.
ಬಹಳ ಚೆನ್ನಾಗಿದೆ, ಸೂಪರ್ ಇದೆ. ಎವ್ರಿ ಹಿಂದೂ ಸನಾತನ ಧರ್ಮ ಇರೋರು ಕಂಪಲ್ಸರಿ ನೋಡಬೇಕು ಪವನ್ ಕಲ್ಯಾಣ್, ಬಹಳ ಚೆನ್ನಾಗಿದೆ.
ಅಣ್ಣ ಚೆನ್ನಾಗಿದೆ ಅಣ್ಣ, ಫಿಲಮ್ ಚೆನ್ನಾಗಿದೆ ಅಣ್ಣ, ಸೂಪರ್ ಆಗಿದೆ.
ಸಖತ್ತಾಗೈತೆ ಮೂವಿ, ಸೂಪರ್ ಮೂವಿ, ನಾಲ್ಕೈದು ಸತಿ ನೋಡ್ಬೋದು. ಓಕೆ,
ಚೆನ್ನಾಗಿತ್ತು ಗುರು ಪಿಕ್ಚರ್ ಮಾತ್ರ.
Bro super, waiting for O G.
ಚೆನ್ನಾಗಿದೆ, ಸೂಪರ್ ಆಗಿದೆ. Blockbuster super.
Super bro, super.
Super ಅದ ಸಿನಿಮಾ.
ಹೇಗೆ ಅನಿಸ್ತು ಕತೆ ಎಲ್ಲ?
ಹೈ ಕ್ಲಾಸ್ ಅದ.
ಪಾರ್ಟ್ ಟೂ తెలుస్తుంది.
ಪಾರ್ಟ್ ಟೂ ನಲ್ಲೆಲ್ಲ ಇದೆಯಾ? ಔರಂಗಜೇಬ್ಗೂ ಮತ್ತೆ ಇವ್ರಿಗೆ ಏನೋ ಇದರಲ್ಲಿ ಇದೆ ಟಕಾಸ್ಬರು.
ಅದು ಏನಾಗ್ತದೆ ಪಾರ್ಟ್ ಟೂ ಅಲ್ಲಿ ಗೊತ್ತಾಗುತ್ತೆ.
ಸೆಕೆಂಡ್ ಪಾರ್ಟ್ ಬರುತ್ತೆ.
ಸೂಪರ್ ಆಗಿ ಚೆನ್ನಾಗಿ ಸಖತ್ತಾಗೈತೆ.
Super super super.
ಚೆನ್ನಾಗಿದೆ.
ಹೇಳಿ.
ಓ, ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು, ಜೊತೆಗೆ ಪಾರ್ಟ್ ಟು ವೇಟಿಂಗ್.
ಅಲ್ಲ, ಹೈಲೈಟ್ ಏನಿದೆ ಈ ಸಿನಿಮಾದಲ್ಲಿ?
ಮ್ಯೂಸಿಕ್ ಬ್ರೋ, ಮ್ಯೂಸಿಕ್ ಕೀರವಾಣಿ ಚೆನ್ನಾಗಿ ಮಾಡಿದ್ದಾರೆ, ನೈಸ್.
ಪವನ್ ಕಲ್ಯಾಣ್ ಗ್ರಾಫಿಕ್ಸ್ ಎಲ್ಲ ಜಾಸ್ತಿ ಮಾಡಿದಾರಂತೆ.
ಇಲ್ಲ, ಅವ್ರದ್ದು ಗ್ರಾಫಿಕ್ಸ್ ಮಾಡಿಲ್ಲ, ಬಟ್ ಪ್ರಾಣಿಗಳದ್ದು ಮಾಡಿದ್ದಾರೆ. ಸಿಂಹ ಮತ್ತೆ ಕೆಲವು ಪ್ರಾಣಿಗಳಿದೆ, ಸೀನ್ ಚೆನ್ನಾಗಿದೆ, ಸೊ ಅಲ್ಲಿ ಮಾಡಿದ್ದಾರೆ ಗ್ರಾಫಿಕ್ಸ್. ಬಿಟ್ರೆ ಫ್ರೇಮ್ಸ್ ಚೆನ್ನಾಗಿದೆ.
ಓವರ್ ಆಲ್ ಎಷ್ಟು ಇಷ್ಟ ಆಯ್ತು ನಿಮ್ಗೆ?
ಓಕೆ ಬ್ರೋ, ರೇಟ್ ಮಾಡೋಕ್ಕಾಗಲ್ಲ. ಮೂವಿ ಬಂದೇ ತುಂಬಾ ವರ್ಷ ಆಗೋಯ್ತು. ಪವನ್ ಕಲ್ಯಾಣ್ ಲಾಸ್ಟ್ ಇಲ್ಲಿ ಭೀಮ್ಲಾ ನಾಯಕ್ ನೋಡಿದ್ ನಾವು, ಸೊ ಹಬ್ಬ.
ಕಮ್ ಬ್ಯಾಕ್ ಆಗುತ್ತಾ ಪವನ್ ಕಲ್ಯಾಣ್ಗೆ?
ಹಂಗೆ ಹೇಳಕ್ಕಾಗಲ್ಲ ಬ್ರೋ, ಅವ್ರ ಫ್ಯಾನ್ಸ್ ಇದಾರೆ, ನೋಡ್ತಾರೆ ಅಷ್ಟೇ.
Okay sir.
Movie ಚೆನ್ನಾಗಿದೆ, ಎಲ್ಲ ನೋಡಿ, ಫ್ಯಾಮಿಲಿ ಜೊತೆ ಹೋಗಿ.